ಸೊ ಫ್ರೆಂಡ್ಸ್, ಮೂರನೇ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಎರಡನೇ ವಿಡಿಯೋದಲ್ಲಿ ನೀವು ನೋಡ್ಕೊಬಂದಂಗೆ ತಂಪೆಲ್ಲ ಎತ್ತಿ ಯಾವ ಥರ ಮಾಡ್ತಾರೆ ಅಂತ ತೋರಿಸಿದ್ದೆ. ಸೊ ಮೂರನೇ ವಿಡಿಯೋದಲ್ಲಿ ದೇವ್ರನ್ನ ಮೆರವಣಿಗೆ ಮಾಡಿ ಹೆಂಗೆ ವಿಸರ್ಜನೆ ಮಾಡ್ತಾರೆ ಅಂತ ತೋರಿಸಿದ್ದೀನಿ. ಈ ಹಬ್ಬನೇ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತಂದರೆ ಇವಾಗ ಯುಗಾದಿ ಹಬ್ಬ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಯುಗಾದಿ ಹಬ್ಬ ಎಲ್ಲರೂ ಮನೆ ಮನೇಲಿ ಮಾಡ್ತಾರೆ, ನಮ್ಮೂರಲ್ಲಿ ಆ ಥರ ಅಲ್ಲ. ಯುಗಾದಿ ಹಬ್ಬನ ಊರ ಹಬ್ಬ ಥರ ಮಾಡ್ತಾರೆ. ಅದು ಇನ್ನೂ ಗ್ರ್ಯಾಂಡಾಗಿ ಸೂಪರಾಗಿರುತ್ತೆ. ಅದನ್ನು ಕೂಡ ಯೂಟ್ಯೂಬಲ್ಲಿ ಹಾಕ್ತೀನಿ. ಆ ವಿಡಿಯೋ ನೋಡಬೇಕು ಅಂತಂದರೆ ಈ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬರೋವರೆಗೂ ವೆಯ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಬೆಳಗಿನ ಶುಭೋದಯ. ದೇವ್ರನ್ನೆಲ್ಲ ಎತ್ತಿ ರೆಡಿ ಮಾಡಿಕೊಂಡು ಮೆರವಣಿಗೆ ಸ್ಟಾರ್ಟ್ ಆಯಿತು. ಮನೆ ಮನೆಗೂ ಪೂಜೆ ತಗೊಂಡು ಆರತಿ ಮಾಡಿಸ್ಕೊಂಡು ಎಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಹಂಗೆ ಸೀದಾ ಪೂಜೆ ಮಾಡಿಕೊಂಡು ದೇವಸ್ಥಾನದ ಹತ್ರ ಬಿಟ್ವಿ. ಎಲ್ಲ ಮೆರವಣಿಗೆ ಎಲ್ಲ ಮಾಡಿಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಯಾವ್ಯಾವ ಮನೆ ಇರುತ್ತೆ ಎಲ್ಲ ಪೂಜೆ ಕೊಟ್ಟರು. ಹಂಗೆ ಒಂದೊಂದೇ ಏರಿಯಾ ಒಂದೊಂದೇ ಏರಿಯಾ ಮೆರವಣಿಗೆ ಮಾಡ್ಕೊಂಡು ಮಾಡಿಕೊಂಡು ಇನ್ನೇನು ಲಾಸ್ಟ್ ಫೈನಲ್ ಹತ್ರ ಬಂದಿದ್ದೀವಿ. ಹುಡುಗರೆಲ್ಲ ಸಿಕ್ಕಾಪಟ್ಟೆ ಡ್ಯಾನ್ಸ್ ಹೊಡಿತಾಯಿದ್ರು. ಚಿಕ್ಕ ಹುಡುಗರೆಲ್ಲ ಮಸ್ತಾಗಿ ಎಂಜಾಯ್ ಮಾಡಿದ್ದಾರೆ. ನಾವು ಅವ್ರ ಏಜಲ್ಲಿದ್ದಾಗ ನಮಗೆ ಜ್ಞಾಪನ ಆಗಿದೆ, ನಾವು ಚಿಕ್ಕ ಹುಡುಗರಿದ್ದಾಗ ನಾವೇನು ಕುಣಿತಾ ಇದ್ವಿ ಅಂತ. ಸೊ ಬಾಲ್ಯದ ನೆನಪನ್ನ ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹಂಗೆ ಮೆರವಣಿಗೆ ಮಾಡ್ಕೊಂಡು ಮಾಡಿಕೊಂಡು ಇನ್ನೇನು ಮುಗಿಯೋ ಸ್ಟೇಜು ನಿಧಾನಕ್ಕೆ ನಿಧಾನಕ್ಕೆ ಬರ್ತಾ ಇದೆ. ನಾವು ಕೂಡ ನಾವು ಏನು ಕಮ್ಮಿ ಇಲ್ಲ ಚಿಕ್ಕ ಹುಡುಗರಿಗಿಂತ ಅಂತ ನಾವು ಬಾಲ್ಯದ ನೆನಪನ್ನ ನೆನಪಿಸ್ಕೊಂಡು ಒಳ್ಳೆ ಜೋಶ್ ಬರ್ಸ್ಕೊಂಡು ನಾವು ಸಿಕ್ಕಾಪಟ್ಟೆ ಕುಣಿತಾ ಇದ್ವಿ. ಇದು ಲಾಸ್ಟ್ ಫೈನಲ್ಲು. ಊರೆಲ್ಲ ಮೆರವಣಿಗೆ ಮಾಡ್ಕೊ ಬಂದಾಯಿತು. ಲಾಸ್ಟ್ ಫೈನಲ್ಗೆ ತಗೊಬಂದಿದ್ದೀವಿ. ಜನ ಅಂತೂ ದೇವ್ರನ್ನ ಎತ್ತಿದಾಗ ಜನ ಇರಲಿಲ್ಲ. ಆಮೇಲೆ ಆಮೇಲೆ ಜನ ಸಿಕ್ಕಾಪಟ್ಟೆ ಜನ ಸೇರ್ಬಿಟ್ರು.
ಇಲ್ಲಿಗೆ ಎಂಡಾಗುತ್ತೆ ಮೆರವಣಿಗೆ ಎಲ್ಲ. ಮೆರವಣಿಗೆ ಎಲ್ಲ ಎಂಡಾಯಿತು. ಸೊ ವಿಸರ್ಜನೆ ಮಾಡೋಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ ನೋಡಿ, ಅಲ್ಲಿ ಮುಂದೆ ಹೋಗ್ತಾ ಇದೆ. ವಿಸರ್ಜನೆ ಪ್ಲೇಸ್ ಹತ್ರ ಬಂದಾಯಿತು. ಹೂವು ಏನೇನು ಅಲಂಕಾರ ಮಾಡಿರ್ತಾರೆ, ಚಿನ್ನ ಎಲ್ಲ ತಗೋತಾರೆ. ಎಲ್ಲ ಬಿಚ್ಚುತ್ತಾ ಇದ್ದಾರೆ ನೋಡಿ ಹೂವು ಎಲ್ಲ. ಎಲ್ಲ ಒಂದೊಂದಾಗಿ ಬಿಚ್ಕೊಂಡು ಆಮೇಲೆ ವಿಸರ್ಜನೆ ಮಾಡ್ತಾರೆ.
ಏ ಅವ್ರು ಈಜ್ ಹೊಡಿತಾರೆ, ಈಜ್ ಹೊಡಿತಾರೆ ಅಲ್ಲಿ ಕೂತಲ್ಲಿ.
ಎಲ್ಲ ಬಿಚ್ಚಿ ರೆಡಿ ಆಯಿತು. ವಿಸರ್ಜನೆಗೆ ತಗೊಂಡು ಹೋಗ್ತಾ ಇದ್ದಾರೆ ನೀರೊಳಗಡೆ ಬಿಡೋಕ್ಕೆ.
ಯಾರ್ಗೆ? ಏ ಇಬ್ರು ಹೊಡಿತಾರೆ.
ನಾಲ್ಕು ಜನ ಇಳಿತಾ ಇದ್ದಾರೆ ನೀರಿಗೆ. ಯಾರ ಬಟ್ಟೆನೇ ಬಿಚ್ಚಿಲ್ಲ, ಹಂಗೆ ಇಳಿತಾ ಇದ್ದಾರೆ ನೋಡಿ.
ಆ?
ಬಿಡ್ತಾ ಇದ್ದಾರೆ.
ಏ
ತುಂಬ ಕೇರ್ಫುಲ್ ಆಗಿರಬೇಕು ವಿಸರ್ಜನೆ ಮಾಡ್ಬೇಕಂದ್ರೆ, ಯಾಕಂತಂದರೆ ಒಳಗಡೆ ಎಳ್ಕೊತಾ ಇರ್ತದೆ. ದೇವ್ರದ್ದು ಹಲಿಗೆ ಇರುತ್ತಲ್ಲ, ಹಲ್ಗೆನ ಎಳ್ಕೋಬೇಕು ದೇವ್ರನ್ನ ಬಿಟ್ಟು.
ಏ ನಂಜು ಹೊಡಿತಾರೆ.
ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ರು.
ಏ ಅವ್ರನ್ನ ಓ ಬಾರಿ ಪಂಟ್ರ ಹೋಯ್ತಾವ್ರೆ.
ಓ ಅಣ್ಣ ಯಾರೋ ಹೀರೋ ಥರ ಡೈ ಬಿದ್ಬಿಟ್ರು.
ಏ ನಾನು ಹೇಳ್ದೆ ಅವನಿಗೆ ಬೇಡ ಅಂತ.
ವಾರೇ ವಾ.
ಅದೇ
ಇವ್ರು ಅನ್ಕೊಂಡಿದ್ದಾರೆ ಅವರು ಮುಳುಗೋಗಿದ್ದಾರೆ ಅಂತ, ಅವರು ಅಲ್ಲಿಗೆ ಎಳಿತಾ ಇದ್ದಾರೆ.
ಗೊತ್ತಾಯ್ತು.
ದೇವ್ರನ್ನ ಕೂರ್ಸಿದ್ರಲ್ಲ, ಅಲ್ಲಿಗೆ ಎಳ್ಕೊಳ್ಳೋಕೋಸ್ಕರ ಅವ್ರು ಕಷ್ಟ ಪಡ್ತಾಯಿದ್ರು.
ಏ ಕೆಂಪ್ ನೀರ್ ತುಂಬ್ಕತ್ತ ಸುಮ್ನಿರಿ.
ಇವಾಗ ಬಂತು ನೋಡಿ ಮೇಲೆ.